ಹಾಯ್, ನಮಸ್ಕಾರ. ನಾನು ನಿಮ್ಮ ಹಿತಾ ಚಂದ್ರಶೇಖರ್. ನಾನು ನಟಿಸಿರೋ ಮೊದಲನೇ ಚಿತ್ರ ಕಾಲ್ ಕೆಜಿ ಪ್ರೀತಿ ಇದೇ ಮಾರ್ಚ್ 3ರಂದು ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾ ನೋಡಿ. ಎಲ್ಲ ಹೊಸಬ್ರು ಸೇರು ಮಾಡಿರೋ ಈ ಸಿನಿಮಾ. ಸೊ ಇದಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ತುಂಬ ತುಂಬ ಮುಖ್ಯ. ನಿಮಗೆ ಕನ್ನಡ ಚಲನಚಿತ್ರದ ಬಗ್ಗೆ ಇನ್ನೂ ಮಾಹಿತಿ ಬೇಕು, ಯಾವಾಗಲೂ ನೀವು ನಿಮ್ಮನ್ನು ಅಪ್ಡೇಟೆಡ್ ಆಗಿ ಇಟ್ಕೋಬೇಕು ಅಂದರೆ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you very much.
Box office Sultan Darshan ಸದ್ಯ ಇದೀಗ 47ನೇ ಸಿನಿಮಾನ ರಿಲೀಸ್ ಮಾಡೋಕೆ ರೆಡಿಯಾಗಿದ್ದಾರೆ. ಇನ್ನೇನು ಮಾರ್ಚ್ನಿಂದ ಮಿಲನ ಪ್ರಕಾಶ್ ನಿರ್ದೇಶನದ ತಾರಕ್ ಸಿನಿಮಾ ಚಿತ್ರೀಕರಣವನ್ನ ಶುರು ಮಾಡಲಿದ್ದಾರೆ. ಅಷ್ಟೇ ಅಲ್ಲ, ಡಿ ಬಾಸ್ ಕರಿಯರ್ನ ಮೈಲುಗಲ್ಲಾಗಲಿರೋ 50ನೇ ಸಿನಿಮಾಗೆ ಡೇಟು, ಟೈಮು, ನಿರ್ದೇಶಕ ಎಲ್ಲವೂ ಫಿಕ್ಸ್ ಆಗಿದೆ. ಹೀಗಿರುವಾಗಲೇ ದರ್ಶನ್ ಅಡ್ಡಾದಿಂದ ಹೊಸ ಸುದ್ದಿ ಬಂದಿದೆ. ಮಾಸ್ಗೆ ಬಾಸು 51 ಹಾಗೂ 52ನೇ ಸಿನಿಮಾನೂ ಫಿಕ್ಸ್ ಆಗಿದೆಯಂತೆ. 51ನೇ ಸಿನಿಮಾ ನಿರ್ದೇಶಕ ಬಿ ಸುರೇಶ್ ನಿರ್ಮಾಣದಲ್ಲಿ ಬರಲಿದೆಯಂತೆ. ಇನ್ನು 52ನೆಯದ್ದು ಸದ್ಯ ಸುದೀಪ್ನ ಹೆಬ್ಬುಲಿಯನ್ನಾಗಿರಿಸಿರೋ ನಿರ್ಮಾಪಕ ಉಮಾಪತಿ ನಿರ್ಮಿಸಲಿದ್ದಾರಂತೆ. ಅಲ್ಲಿಗೆ ಒಂದಂತೂ ಫಿಕ್ಸು ಬಾಸು. ಇನ್ನು 2-3 ವರ್ಷ ಡಿ ಬಾಸ್ ಕಾಲ್ ಶೀಟ್ ಬಗ್ಗೆ ಮರೆತು ಹೋಗೋದೇ ಬೆಸ್ಟು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colortalkies.comಗೆ ಲಾಗ್ ಆನ್ ಮಾಡಿ.